ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಭುವನ್ ಟೈಲರಿಂಗ್ ಕ್ಲಾಸ್ಗೆ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಪ್ಪ ಅಂತಂದ್ರೆ, ನಮ್ಮ ಹುಡುಗಿರೆಲ್ಲ ಆನ್ಲೈನ್ ಕ್ಲಾಸಲ್ಲಿ ಡಿಸೈನ್ ಕ್ಲಾಸಿಗೆ ಸೇರ್ಕೊಂಡು ಇನ್ನೂ ಡಿಸೈನ್ ಕಲಿತಾ ಇದ್ದಾರೆ. ಯಾವ ರೀತಿ ಕಲಿತಾ ಇದ್ದಾರೆ ಅಂತ ನಿಮಗೆ ತೋರ್ಸೋಣವಾ? ಬನ್ನಿ, ಒಬ್ಬೊಬ್ಬರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಓಕೆ, ಇವಾಗ ಬೇಸಿಕ್ ಕ್ಲಾಸಲ್ಲಿ, ಸಾರಿ, ಡಿಸೈನ್ ಕ್ಲಾಸಲ್ಲಿ ಶ್ರೀದೇವಿ ಆ ಬ್ಲೌಸ್ ಎಲ್ಲ ಹೊಲ್ದು ಹಾಕಿದ್ದಾರೆ. ಅವ್ರನ್ನೇ ಮಾತಾಡ್ಸೋಣ. ಶ್ರೀದೇವಿ, ಹೇಳಪ್ಪ.
ಮ್ಯಾಮ್ ನಮಸ್ತೆ ಮ್ಯಾಮ್.
ನಮಸ್ತೆ ಪುಟ.
ಮ್ಯಾಮ್, ಇದು ಆ್ಯಕ್ಚುಲಿ ನನ್ನ ಬ್ಲೌಸ್ ಇನ್ನೊಂದು ಸ್ವಲ್ಪ ಪೆಂಡಿಂಗ್ ಇತ್ತು.
ಓಕೆ.
ಹಂಗಾಗಿ ನಾನೇನು ಮಾಡಿದೆ, ಸರಿ ನನ್ನ ತಂಗಿ ಅಂತ ಇದೆ ಮ್ಯಾಮ್, ನನ್ನ ತಂಗಿದು ಬ್ಲೌಸ್ ಒಂದು ಸರಿ ಅಳತೆಗೆ ನೋಡೋಣ ಅಂತೇಳಿ ಆಕೆಗೆ ಒಂದು ಸ್ಟಿಚ್ ಮಾಡಿದ್ದೀನಿ ಮ್ಯಾಮ್. ಈಗ ಮಾಡಿದ್ದೀನಿ, ಕಳಿಸ್ತೀನಿ.
ಓಕೆ.
ಅದು ಡೀಪ್ ಲೆಂತ್ ಸ್ವಲ್ಪ ತುಂಬ ಜಾಸ್ತಿ ಆಗೋಯ್ತು ಮ್ಯಾಮ್.
ಹ್ಮ್ ಹ್ಮ್
ಹಾಗಾಗಿ ನಾನೇನು ಮಾಡಿದೆ, ಸರಿ ಅದು ಡೀಪ್ ಬೇಡ ಅಂದಿದ ತಕ್ಷಣನೇ ನಾನು ಅದಕ್ಕೆ ಒಂದು ಸ್ವಲ್ಪ ಪ್ಯಾಚ್ ವರ್ಕ್ ಕೊಟ್ಟಿದ್ದೀನಿ ಮ್ಯಾಮ್. ಪ್ಯಾಚ್ ವರ್ಕ್ ಕೊಟ್ಟು ಈ ಥರ ಬಂದಿದೆ ಮ್ಯಾಮ್.
ಹ್ಮ್ ವೇ ವೆರಿ ಗುಡ್ ಕಂದ, ವೆರಿ ಗುಡ್.
ನೋಡಿ, ಇದೆ ಮ್ಯಾಮ್.
ಓಕೆ, ಒಂದು ನಿಮಿಷ ನಾನು ಹೇಳ್ಬಿಡ್ತೀನಿ.
ಈ ಥರ ಇದೆ ಮ್ಯಾಮ್.
ನಾನು ಮೊನ್ನೆ ಎಲ್ಲ ವಿ ನೆಕ್ಕು ಮತ್ತು ಸ್ಟಾರ್ ನೆಕ್ಕು ಡಿಸೈನ್ಸ್ ಎಲ್ಲ ಹೇಳ್ಕೊಟ್ಟಿದ್ದೆ. ಅದನ್ನು ವಿ ನೆಕ್ಕು ಮತ್ತು ಸ್ಟಾರ್ ನೆಕ್ ಹೊಲ್ದು ಡಿಸೈನ್ ಹೊಲ್ದಿದ್ದಾರೆ. ಅದು ಅವ್ರಿಗೆ ಡೀಪ್ ಜಾಸ್ತಿ ಆಯಿತು ಅಂತೇಳಿ ಅವ್ರ ತಂಗಿ ಇವ್ರಿಗೆ ಹೇಳಿರೋದಕ್ಕೆ ಇವರು ಕ್ರಿಯೇಟ್ ಮಾಡಿರೋದು ಇದು. ನಾನು ಹೇಳ್ಕೊಟ್ಟಿರೋದಲ್ಲ, ಇವರು ಕ್ರಿಯೇಟ್ ಮಾಡಿರೋದು ಡಿಸೈನ್ನ. ಎಷ್ಟು ನೀಟಾಗಿ ಡಿಸೈನ್ ಇಲ್ಲಿ ಕಾಣಿಸ್ತಾ ಇದೆ ಅನ್ಸುತ್ತೆ ನೋಡಿ, ಫೋಟೋ ತೋರಿಸ್ತಾ ಇದ್ದೀನಿ ನಿಮಗೆ, ಹತ್ರದಲ್ಲಿ ತೋರ್ಸಕ್ಕಂದ. ಇದನ್ನ ಕ್ರಿಯೇಟ್ ಮಾಡಿದ್ದಾರೆ. ಏನ್ ಮಾಡಬೇಕು ಈ ಡಿಸೈನ್ನಾಗ? ಅಯ್ಯೋ ಡೀಪ್ ಆಯ್ತಪ್ಪ, ಏನ್ ಮಾಡೋದು ಅಂತ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಹಾ, ಬಾಯ್ ಪುಟ್ಟ. ಈ ತರ ಡಿಸೈನ್ನ ಕ್ರಿಯೇಟ್ ಮಾಡಿ ಅವ್ರಿಗೆ ಹಾಕಿದ್ದಾರೆ. ಹಾಕಾದ್ಮೇಲೆ ಏನಂದ್ರು ನಿಮ್ ತಂಗಿ?
ಮ್ಯಾಮ್ ಓಕೆ ಪರ್ಫೆಕ್ಟ್ ಅಂತ ಹೇಳಿದ್ದಾರೆ ಮ್ಯಾಮ್. ಇನ್ನೂ ಎರಡು ಬ್ಲೌಸ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಈಗ, ಅದನ್ನ ಮಾಡಬೇಕು ಮ್ಯಾಮ್.
ವೆರಿ ಗುಡ್, ವೆರಿ ಗುಡ್ ಪುಟ. ಇವರು ನನ್ನ ಬೇಸಿಕ್ ಕ್ಲಾಸ್ ಸ್ಟೂಡೆಂಟ್. ಇವರು ಬೇಸಿಕ್ನಲ್ಲಿ ಚೆನ್ನಾಗಿ ಕಲ್ತ್ಕೊಂಡು ಇವಾಗ ಡಿಸೈನ್ ಕ್ಲಾಸಿಗೆ ಸೇರ್ಕೊಂಡಿದ್ದಾರೆ. ಅಲ್ಲಿ ಎಷ್ಟೋ ಬ್ಲೌಸ್ ಹೊಲ್ದಿ ತೋರಿಸ್ತಾ ಇದ್ದಾರೆ.
ಹಾಂ ಮ್ಯಾಮ್.
ಎಷ್ಟು ಹೊಲ್ದಿದ್ಯಾ ಕಂದ? ಇರು, ಪಿನ್ ಹೊಡಿತೀನಿ. ಓಕೆ, ಗುಡ್. ತೋರ್ಸಪ್ಪ ಅಲ್ಲೇ.
ಮ್ಯಾಮ್ ಎರಡು ಹೊಲ್ದಿದ್ದೀನಿ ಈಗ.
ಹ್ಞೂ
ಒಂದು ಬ್ಯಾಕ್ ಒಂದು ಸಿಂಪಲ್ ಆಗಿ ಒಂದು ಡಿಸೈನ್ ಮಾಡಿ ಹಾಕಿದ್ದೀನಿ ಮ್ಯಾಮ್ ಈಗ.
ಓಕೆ. ಹ್ಞೂ ಹ್ಞೂ
ಅದೊಂದಿದೆ ಮ್ಯಾಮ್, ಇನ್ನ ಟೂ ಇದೆ ಮ್ಯಾಮ್, ಅದು ಫಿನಿಶ್ ಮಾಡ್ಬೇಕು. ಎರಡು ಕೊಟ್ಟಿದ್ದಾರೆ ಮ್ಯಾಮ್ ಆಲ್ರೆಡಿ ಬ್ಲೌಸ್.
ಆಲ್ರೆಡಿ ಎರಡು ಆರ್ಡರ್ ಬಂದಿದೆ. ವೆರಿ ಗುಡ್, ವೆರಿ ಗುಡ್ ಪುಟಿ. ಓಕೆ, ಇನ್ನೂ ಡಿಸೈನ್ಸ್ ತುಂಬ ಹೇಳ್ಕೊಟ್ಟಿದ್ದೀನಲ್ಲ, ಅದನ್ನೆಲ್ಲ ಕ್ಲಿಯರ್ ಮಾಡಬೇಕು. ಓಕೆನಾ? ಬ್ಯಾಕ್ ಅಷ್ಟೆಲ್ಲ ಫುಲ್ ಎಲ್ಲ ಕ್ಲಿಯರ್ ಮಾಡಿ, ನೀವು ಜಾಸ್ತಿ ಹೊಲ್ದು ಇಟ್ಕೊಂಡಷ್ಟು ನಿಮ್ಗೆ ಆರ್ಡರ್ಗಳು ಬರುತ್ತೆ, ಅದು ನೋಡಿ.
ಹಾಂ ಮ್ಯಾಮ್.
ಓಕೆನಾ?
ಹಾಂ ma'am, okay ma'am.
Okay, next Netra. Hi Netra.
Hi ma'am.
Very good ಕಂದ. ಬ್ಯಾಕ್ ಡಿಸೈನ್ ತುಂಬಾನೇ ಇಲ್ಲಿ ಕಾಣಿಸ್ತಿದೆಯಲ್ಲ ನಿಮ್ಗಳಿಗೆ, ಇದು ನೇತ್ರ ಹೊಲ್ದಿರೋ ಡಿಸೈನು ತುಂಬಾನೇ ಚೆನ್ನಾಗಿ ಹೊಲ್ದಿದ್ದಾರೆ. ಇನ್ನು ಹಳೆ ಡಿಸೈನ್ಸ್ ಫಸ್ಟ್ ಹೊಲ್ದಿದ್ದೆಲ್ಲ ಎಲ್ಲೋಯ್ತೋ, ಹಾಕಿದ್ಯಾ?
ಹಾಂ ಮ್ಯಾಮ್, ಇದೇ ಫಸ್ಟ್ ಹಾಕಿರೋದು. ನಾನು ಊರಿಗೆ ಹೋಗಿದ್ದೆ.
ಆ ಊರಿಗೆ ಹೋಗಿದ್ದೆ, ರಜೆ ಮಾಡಿದ್ಯಾ? ಮಾಡಿಲ್ಲ. ಇವೆರಡು ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಫಿನಿಶಿಂಗ್ ವೈಸ್ ಮಾತ್ರ ಗುಡ್. ಇನ್ನು ಕಂಪ್ಲೀಟ್ ಮಾಡಬೇಕು ಪುಟ. ವೆರಿ ಗುಡ್, ವೆರಿ ಗುಡ್ ಪುಟಿ.
Thank you.
ಇಷ್ಟು ಬೇಗ ಈ ಡಿಸೈನ್ ಕಲಿತೀನಿ ಅಂತ ಅನ್ಕೊಂಡಿದ್ದೆ ನೇತ್ರ?
ಇಲ್ಲ, ಇನ್ನೂ ಕಲಿಬೇಕು ಮುಂದೆ.
ಇನ್ನು ಕಲಿ ಕಲಿಯೋದು ತುಂಬಾನೇ ಇದೆ, ಕಲಿಸ್ತೀವಿ, ಯೋಚನೆ ಮಾಡಂಗಿಲ್ಲ. ಓಕೆ, ಮಹೇಶ್ವರಿ. ಮಹೇಶ್ವರಿ ಹೊಲ್ದಿರೋ ಡಿಸೈನ್ ಇದು ಎಷ್ಟು ಚೆನ್ನಾಗಿದೆ ನೋಡಿ. ನಾನು ಬಟಲ್ ಫ್ರೈ ಹೇಳಿದ್ದೆ, ಬಟಲ್ ಫ್ರೈ ಜೊತೆಗೆ ಬೋ ಡಿಸೈನ್ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಹೇಳು ಮಹೇಶ್ವರಿ,
ಮ್ಯಾಮ್.
ಹೇಳು ಕಂದ. ವೆರಿ ವೆರಿ ಗುಡ್, ತುಂಬಾ ಚೆನ್ನಾಗಿ ಮಾಡಿದ್ಯಾ.
ನಂದೇ ಮಾಡಿದ್ದೀನಿ ಮ್ಯಾಮ್, ಯಾರ್ದು ಹೊಲ್ದಿಲ್ಲ, ನಮ್ಮ ಅತ್ತೆ ಅವ್ರದ್ದು ಹೊಲ್ದಿದ್ದೆ, ಬರ್ಲಿಲ್ಲ.
ಓಕೆ,
ಮತ್ತೆ ನಿಮ್ ವಿಡಿಯೋ ನೋಡಿ ಮತ್ತೆ ಕರೆಕ್ಷನ್ ಮಾಡ್ಕೊಂಡೆ.
ಮಾಡ್ಕೊಂಡೆ
ತಪ್ಪು ವಿಡಿಯೋ ಎಲ್ಲ ನೋಡಿ ನಾನು ತಪ್ಪು ಏನೆಲ್ಲ ಮಾಡಿದ್ದೀನಿ ಅಂತ ಗೊತ್ತಾಯ್ತು ಮ್ಯಾಮ್, ಮತ್ತೆ ಸರಿ ಮಾಡ್ಕೊಂಡೆ.
ಇವಾಗ ಸರಿ ಮಾಡ್ಕೊಂಡೆ. ಓಕೆ, ಇವರು ನಂಜನಗೂಡು ಅಲ್ಲ ಕಂದ ನಿಂದು? ಹಾಂ, ಓಕೆ, ನಂಜನಗೂಡಿಂದ ಆನ್ಲೈನ್ ಕ್ಲಾಸಿಗೆ ಸೇರಿಕೊಂಡು ಆನ್ಲೈನಲ್ಲಿ ಕಲಿಬೋದಾ ಕಲಿಬೋದಾ ಅಂತ ಕೆಲವು ಕೆಲವರು ಕ್ವಶನ್ ಮಾರ್ಕ್ ಹಾಕೊಂಡು ಅಲ್ಲೇ ಕೂತಿರ್ತಾರೆ. ನೀವೆಲ್ಲ ಕಲಿತು ವೆರಿ ಗುಡ್ ಅಂತೇಳಿ ಕಸ್ಟಮರ್ ಮುಂದೆ ಮುಂದೆ ಹೋಗ್ತಾ ಹೊಲಿರುವಂತೆ. ಹೌದು ನೋಡಿ, ಅಲ್ಲಿ ಏನೂ ಗೊತ್ತಿಲ್ಲ ಮೇಡಮ್, ನಂಗೆ ಪ್ಲೈನ್ ಬ್ಲೌಸ್ ಅಷ್ಟೇ ಹೊಲಿತೀನಿ, ಬೇರೆ ಯಾರಿಗೂ ಹೊಲ್ದಿಲ್ಲ, ಧೈರ್ಯ ಸಾಕಾಗ್ತಾ ಇಲ್ಲ, ಮತ್ತೆ ಡಿಸೈನ್ಸ್ ಕಲಿಬೇಕು ಅಂತ ಸೇರಿಕೊಂಡು ನೋಡಿ ಇದೇ ಡಿಸೈನ್ ಎಷ್ಟು ಚೆನ್ನಾಗಿ ಹೊಲ್ದಿದ್ದಾರೆ. ವೆರಿ ಗುಡ್ ಕಂದ. ಈಗ ಹೆಂಗೆ ಧೈರ್ಯ ಬಂದಿದ್ಯಾ?
ಹ್ಮ್ ಇವಾಗ ಧೈರ್ಯ ಬಂದಿದೆ ಮ್ಯಾಮ್. ಮೊದ್ಲು ಭಯ ಆಗ್ತಿತ್ತು ಕಟ್ ಮಾಡಕ್ಕೆ, ಇವಾಗ ಎಲ್ಲ ನೋಡಿ ನಮ್ಗೆ ಧೈರ್ಯ ಬಂತು.
ಹಾ, ಧೈರ್ಯ ನಮ್ಮ ನೋಡಿದ ತಕ್ಷಣ ಧೈರ್ಯ ಬಂದ್ಬಿಡ್ತಾ?
ಯಾಕೆಂದ್ರೆ ಖುಷಿ ಖುಷಿಯಾಗಿ ಹೇಳ್ಕೊಡ್ತಾರೆ, ಏನೇ ಡೌಟ್ ಇದ್ರೇನು ಬೇಜಾರಿಲ್ಲದೆ.
ಹೌದು ಕಂದ, ಹಂಗೆ ಖುಷಿಯಾಗಿ ಹೇಳ್ಕೊಟ್ರೆ ನೀವು ಫ್ರೀಯಾಗಿ ಕಲಿಯಕ್ಕೆ ಸಾಧ್ಯ ಇಲ್ಲ. ಸ್ಟ್ರಿಕ್ಟಾಗಿ ಟೈ ಸಿಟ್ ಮಾಡ್ಕೊಂಡು ಹೇಳ್ಕೊಟ್ರೆ ನೀವು ಭಯದಿಂದ ಕೇಳಕ್ಕೆ ಹೋಗಲ್ಲ ಡೌಟ್ನ.
ಅದು.
ಹೌದು, ವೆರಿ ಗುಡ್ ಪುಟ, ತುಂಬ ಚೆನ್ನಾಗಿ ಮಾಡಿದ್ಯಾ. ಶ್ರೀದೇವಿ ಇಲ್ಲೊಂದು ಕಳ್ಸಿದ್ಯಾ, ವೆರಿ ಗುಡ್ ಶ್ರೀದೇವಿ, ಇಲ್ಲೊಂದು ಮಾಡಿದ್ಯಲ್ಲ ಡೈಮಂಡು, ತುಂಬ ಚೆನ್ನಾಗಿ ಬಂದಿದೆ.
ಹಾಂ ಮ್ಯಾಮ್, ಅದು ಬೆಳಗ್ಗೆ ಮಾಡಿರೋದು ಮ್ಯಾಮ್.
ಹಾಂ, ಚೆನ್ನಾಗಿ ಬಂದಿದೆ. Okay, next Salma. Salma,
ಹಾಂ, ಕೇಳ್ತಾ ಇದ್ದೀನಿ ಮ್ಯಾಮ್.
ಆ ವೆರಿ ಗುಡ್, ಚೆನ್ನಾಗಿ ಮಾಡಿದ್ಯಾ.
Thank you ma'am.
ಹ್ಮ್, ತುಂಬಾ ಚೆನ್ನಾಗಿ ಬಂದಿದೆ, ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ.
Thank you ma'am.
ಅರ್ಥ ಆಗತ್ತಾ ಇವಾಗ ಹೇಳೋದು? ನಾನೆಲ್ಲ ಹೇಳೋದು ನಿಮ್ಗೆ ಅರ್ಥ ಆಗತ್ತಾ?
ಹಾಂ, ಭಾಳ ಚಲೋ ಅರ್ಥ ಆಗುತ್ತೆ ಮ್ಯಾಮ್.
ಬಹಳ ಚಲೋ ಅರ್ಥ ಆಗತ್ತೆ, ಏನು ಡೌಟ್ ಇಲ್ಲ?
ಇಲ್ಲ ಮ್ಯಾಮ್.
ಡೌಟ್ ಇಲ್ಲ. ಹ್ಮ್, good, very good. Okay, next ಇವಾಗ ಕಳ್ಸಿರೋದು ಯಾವುದು? ಕಾವ್ಯ. ಕಾವ್ಯ ಬಾರೋ, ಎಲ್ಲಿದ್ಯೋ? ಕ್ಯಾಮ್ರಾ ಆನ್ ಮಾಡ್ಕೊಳ್ಳೋ.
Yes ma'am.
ಹಾ, ಹೇಳು ಕಾವ್ಯ. ಏನು ಹೇಳೋದು ಮ್ಯಾಮ್, ನೋಡ್ತಾ ಇದ್ದೀನಿ.
ಕಳ್ಸಿದೀನಿ
ಯಾಕೆ ಹೇಳೋ ಅಂತಂದ್ರೆ ಇವ್ರು ಫಸ್ಟು ಹೊಲಿಯಕ್ಕೆ ಬರ್ತಾ ಇತ್ತು, ಆದ್ರೆ ಭಯ ಇರ್ತಿತ್ತು ಮ್ಯಾಮ್, ಬೇರೆಯವ್ರಿಗೆ ಹೊಲಿಯಕ್ಕೇನೋ ಭಯ ಮ್ಯಾಮ್. ಎಲ್ಲಿ ಕೆಲವ್ರಿಗೆ ಅದೇ ಭಯ ಇರುತ್ತೆ. ಏನಕ್ಕೆ ಅಂದ್ರೆ ಕಸ್ಟಮರ್ಗಳು ಹೊಲ್ಕೊಟ್ಟಿರ್ತಾರೆ, ಸ್ವಲ್ಪ ಲೂಸು ಟೈಟು ಆದಾಗ ಏನ್ ಮಾಡ್ತಾರೆ, ಅವ್ರ ಮನೆಯವರೆಲ್ಲರೂ ಇರ್ತಾರೆ, ಮನೆಯವ್ರ ಅತ್ತೆ ಮಾವ ಇರ್ತಾರೆ, ಗಂಡ ಇರ್ತಾರೆ, ಅವ್ರ ಹತ್ರ ಅವ್ರ ಎದುರಿಗೇನೆ ಬಂದ್ಬಿಟ್ಟು ಏನ್ರಿ ಹಿಂಗ್ ಬ್ಲೌಸ್ ಹೊಲ್ದಿದ್ದೀರಾ ಅಂದ್ರೆ ಇವ್ರಿಗೆ ಹೆಂಗಾಗತ್ತೆ ಅಲ್ವಾ? ಹಂಗಾಗಿ ಎಷ್ಟೋ ಜನ ಕಸ್ಟಮರ್ ಬ್ಲೌಸ್ಗಳು ಹೊಲಿಯಕ್ಕೆ ಭಯ ಪಡ್ತಿರ್ತಾರೆ. ಏನಕ್ಕೆ ಅಂದ್ರೆ ಅಯ್ಯೋ ಎಲ್ಲರ ಮುಂದೆ ಬಂದು ಚೆನ್ನಾಗಿ ಹೊಲ್ದಿಲ್ಲ ಅಂತಂದ್ರೆ ಏನ್ ಮಾಡೋದು ಅಂತ ಅವ್ರು ಕ್ವಶನ್ ಮಾರ್ಕ್ ಹಾಕಿ ಹೊಲಿಯೋದೇ ಬಿಟ್ಟಿರ್ತಾರೆ. ಹೊಲಿಯಕ್ಕೆ ಬಂದ್ರು ಕೂಡ ಹೊಲಿಯೋದೇ ಬಿಟ್ಟಿರ್ತಾರೆ. ಇವಾಗ ನೀನ್ ಹೇಳಕ್ಕಂದ, ಇದು ಇವ್ರು ಮಾಡಿದ್ದು, ಈಗೇನಪ್ಪ ಹೇಳಪ್ಪ. ಕ್ಯಾಮ್ರಾ ಮೈಕ್.
ಏನಿಲ್ಲ ಮ್ಯಾಮ್, ಇವಾಗ ನಿಮ್ ವಿಡಿಯೋನು ಆನಲ್ಲಿದೆ.
ಹ್ಮ್ ಹಾ ಹಾ
ಆ ಇವಾಗ ಏನಿಲ್ಲ, ಸ್ವಲ್ಪ ಧೈರ್ಯ ಅವು ಹೊಲಿತೀನಿ ನಾನು. ಅಂದ್ರೆ ಇಷ್ಟು ಸುಲಭನಾ? ಒಂದ್ ಎರಡ್ ಒಂದ್ಸಲ ನೋಡಿದಾಗ ನೋಡಿದ ತಕ್ಷಣ ಕಷ್ಟ ಅನ್ಸ್ತದೆ. ಅದು ಕಟ್ ಮಾಡಿ ನಾವು ಹೊಲಿಯಕ್ಕೆ ಕಟಿಂಗ್ ಮಾಡಿ ಹೊಲಿಯಕ್ಕೆ ಕುತ್ಕೊಂಡಾಗ ಓ, ಇಷ್ಟು ಸುಲಭ ಇದೆಯಾ, ನಮಗೆ ಅದು ತಲೆಗೆ ಬಂದಿಲ್ಲಲ್ಲ, ಸುಲಭದಲ್ಲೇ ಹೊಲಿಬೋದು, ಏನು ಅಷ್ಟು ನಾವು ಅನ್ಕೊಳ್ಳೋವಷ್ಟೇನು ಕಷ್ಟ ಅಲ್ಲ. ಕ ಇದು ಇಷ್ಟಪಟ್ಟು ಮಾಡಿದ್ರೆ ಎಲ್ಲ ಕಲಿಬೋದು. ಏನ್ ಭಯ ಪಡ್ದೆ ಒಂದ್ಸಲ ಕೆಡ್ಬೋದು, ಪದೇ ಪದೇ ಕೆಡಲ್ಲ ಅದು. ಅದೇ ನೋಡಿ ತಾಳ್ಮೆಯಿಂದ ನಿಮ್ಮಂಗೆ ತಾಳ್ಮೆ ತಗೊಂಡು ಮಾಡಿದ್ರೆ ಓಕೆ. ಅದೇ ನಿಮ್ಮಷ್ಟೇ ತಾಳ್ಮೆ ಇಟ್ಕೋಬೇಕು.
ಈ ತಾಳ್ಮೆ ಇತ್ತು ಅಂತ ತಾಳ್ಮೆ ಬೇಕೇ ಬೇಕು.
ಏನೋ ಬಂದಿಲ್ಲ ಅಂತ ಕೋಪ ಮಾಡ್ಕೊಂಡು ತಾಳ್ಮೆ ಕೆಡಿಸ್ಕೊಂಡ್ರೆ ಬರಲ್ಲ ಅದು.
ಹ್ಮ್
ಒಂದ್ ಒಂದ್ಸಲ ನೋಡಿದ ತಕ್ಷಣನೇ ನಿಮ್ ಅದ್ರಲ್ಲೂ ನಿಮ್ ವಿಡಿಯೋ ನೋಡಿದ ತಕ್ಷಣನೇ ಬಂದೇ ಬರುತ್ತೆ ಪಕ್ಕ.
ಬ-
ಒಂದೇ ಸಲ ತಲೆಗೆ ಹೋಗುತ್ತೆ.
ತಲೆಗೋಗುತ್ತೆ.
ಅಂದ್ರೆ ಸ್ವಲ್ಪ ಏರುಪೇರು ಆಗ್ಬೋದೇನೋ ನಾವು ಮಾಡೋದ್ರ ಮೇಲೆ. ಅಂದ್ರೆ ನಿಮ್ ವಿಡಿಯೋ ನೋಡಿದ ತಕ್ಷಣ ಓ ಹಿಂಗ್ ಮಾಡ್ಬೋದು ಅಂತ ಕಾನ್ಫಿಡೆಂಟ್ ಬರುತ್ತೆ ಪಕ್ಕ.
ಹ್ಮ್ ಓಕೆ, ಖಂಡಿತವಾಗ್ಲು. ಏನಕ್ಕೆ ಅಂದ್ರೆ ಕೆಲವರು ಸಣ್ಣ ಪುಟ್ಟ ಡೌಟು ಅಂದ್ರೂ ತಲೆಯಲ್ಲಿ ಹುಳ ಬಿಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ, ಅಯ್ಯೋ ನಂಗೆ ಬರಲ್ವೇನೋ ಕಷ್ಟ ಅಂತ ಅನ್ಕೊಂಡ್ಬಿಡ್ತಾರೆ. ಎಲ್ಲವೂ ಈಸಿ ಇರುತ್ತೆ, ಅದ್ ಕಾಮ್ ಸುಮ್ಮನೆ ಕುತ್ಕೊಂಡ್ಬಿಟ್ಟು ಈಸಿಯಾಗಿ ಅದನ್ನ ನೋಡ್ಕೊಂಡು ಮಾಡ್ತು ಅಂದ್ರೆ ಖಂಡಿತವಾಗ್ಲೂ ಬರುತ್ತೆ. ಇವಾಗ ಖುಷಿ ಇದೆಯಾ?
Yes ma'am.
ಎಷ್ಟು ಖುಷಿ ಇದೆ? ಎಷ್ಟು ಎಷ್ಟು ಎಷ್ಟು
ಹೇಳಕ್ ಆಗಲ್ಲ, ಎಕ್ಸ್ಪ್ರೆಸ್ ಮಾಡಕ್ ಆಗಲ್ಲ.
ಹೇಳಕ್ಕಾಗದಷ್ಟು ಖುಷಿ ಇದೆಯಾ?
ಇಷ್ಟು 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 ಅಂದ್ರೆ ಅದು ಕಡಿಮೆ ಆಗುತ್ತೆ, ಅದು ಹೇಳಕ್ ಅಸಾಧ್ಯ.
ವೆರಿ ಗುಡ್ ಕಂದ. ಇನ್ನೂ ತುಂಬಾನೇ ಇದೆ ಡಿಸೈನ್ಸ್ಗಳು, ಎಲ್ಲ ಹೇಳ್ಕೊಡ್ತೀನಿ, ಚೆನ್ನಾಗಿ ಎಲ್ಲರೂ ಕಲ್ತ್ಕೊಳ್ಳಿ. ಆಗ ನೀವು ಅಷ್ಟು ಬ್ಲೌಸ್ ಹೊಲ್ದಿರೋದನ್ನ ಸಪ್ರೇಟಾಗಿ ವಿಡಿಯೋ ಮಾಡ್ಕೊಡ್ತೀನಿ, ಅವಾಗ ತೋರಿಸಿ, ಕಸ್ಟಮರ್ಗಳು ತಾನಾಗೆ ಬರ್ತಾರೆ. ಯಾಕೆ ಬರಲ್ಲ ನಾನು ನೋಡ್ತೀನಿ.
Yes ma'am.
Okay, very good ಕಂದ, ಚೆನ್ನಾಗಿ ಮಾಡಿದ್ಯಾ. Okay, next Geetha.
ಹೇಳಿ ಮ್ಯಾಮ್.
ಹಾ ಹೇಳ್ಪುಟ, ಹೊಲ್ದಿದ್ಯಾ? ಇದು ತುಂಬಾ ಚೆನ್ನಾಗಿ ಬಂದಿದೆ ಪುಟಿ.
ಮ್ಯಾಮ್, ಅದು ರಫ್ ಆಗಿ ಮಾಡಿರೋದು ಮ್ಯಾಮ್, ಬ್ಲೌಸ್ ಇನ್ನೂ ಕಟ್ ಮಾಡಿಲ್ಲ ನಾನು.
ಅದು ಸುಮ್ಮನೆ ರಫ್ ಆಗಿ ಮೇಡಮ್ ಇವಾಗ ಕೇಳ್ತಾರೆ ಏನು ಹೊಲ್ದಿದ್ಯಾ ಅಂತ ಹೇಳಕ್ಕೋಸ್ಕರ ಬೇಗ ಬೇಗ ಮಾಡಾಕದ್ಯಾ?
ಇಲ್ಲ ಮೇಡಮ್, ನನ್ನ ಮಗಳು ಮನ್ಗಿರ್ಲಿಲ್ಲ, ಮೊದಲು ರಫಲ್ಲಿ ಮಾಡ್ಬಿಟ್ಟು ಆಮೇಲೆ ನೀಟಾಗಿ ಬ್ಲೌಸ್ ಕಟ್ ಮಾಡೋಣ ಅಂತ ಮಾಡಲಿಲ್ಲ.
ಓಕೆ, ಮಕ್ಕಳು ಚಿಕ್ಕೋರಾ?
ನಾಲ್ಕು ತಿಂಗಳು ಪಾಪು ಒಂದು, ಏಳು ವರ್ಷದೊಳೊಬ್ಳು ಮ್ಯಾಮ್.
ಅಯ್ಯೋ, ನಂಗೆ ಹೇಳೇ ಇರಲಿಲ್ಲ ಚಿಕ್ಕ ಪಾಪು.
ನಾನು ಎರಡು ಸಲ, ಒಂದ್ಸಲಿ ಪ್ರೆಗ್ನೆಂಟ್ ಅಲ್ಲಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಆಮೇಲೆ ನಿಮ್ಮ ಹತ್ರನೇ ಸೇರ್ಕೊಬೇಕು ಅಂದ್ಬಿಟ್ಟು ಡೆಲಿವರಿ ಆದ್ಮೇಲೆ ನಿಮ್ಮ ಹತ್ರ ಸೇರ್ಕೊಂಡಿರೋದು ಮ್ಯಾಮ್.
ಹೌದಾ, ಗುಡ್ ಗುಡ್. ಚೆನ್ನಾಗಿ ಕಲಿಬೇಕು ಪುಟ್ಟ. ಮಕ್ಕಳು ಮನೆಯಿಂದ ಅಮ್ಮನ ಮನೇಲಿ ಡೆಲಿವರಿ ಮುಗಿಸ್ಕೊಂಡು ಹೋಗೋದ್ರೊಳಗಡೆ ನೀನು ಅಲ್ಲಿ ಹೋಗಿ ಬಿಸ್ನೆಸ್ ಶುರು ಮಾಡ್ಬೇಕು, ಆ ರೇಂಜಿಗೆ ಕಲಿಬೇಕು.
ಆಯ್ತು ಮ್ಯಾಮ್.
ಕಲ್ತಿದ್ಯಾ, ಇನ್ನೂ ಕಲಿಬೇಕು.
ಇನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ಟೈಮ್ ಸಿಕ್ದಾಗೆಲ್ಲ ನಾನು ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ ಮೇಡಮ್. ಅದಕ್ಕೆ ರಫಲ್ ಮಾಡ್ತೀನಿ ಮೊದಲು, ಆಮೇಲೆ ಬ್ಲೌಸ್ ಕಟ್ ಮಾಡಿ ಮಾಡ್ತೀನಿ.
ಬ್ಲೌಸ್ ಕಟ್ ಮಾಡಿ ಮಾಡೋಣ. ವೆರಿ ಗುಡ್. ರಫಲ್ಲೇ ಇಷ್ಟು ಚೆನ್ನಾಗಿದೆ, ಬ್ಲೌಸಲ್ಲಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಮಾಡ್ತೀಯಾ. Okay, ಹ್ಞೂ, ವೆರಿ ಗುಡ್ ಪುಟ್ಟ, ವೆರಿ ಗುಡ್.
Thank you ma'am.
ನೆಕ್ಸ್ಟು ಅನುಷಾ. ಆ ಮೊನ್ನೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದೆ, ಇದು ಓಕೆ ಓಕೆ ಕಂದ. ಯಾಕೋ ಮೊನ್ನೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಲ್ಲ ಅನುಷಾ, ಎಲ್ಲೋಯ್ತು?
ಹಾ, ಹೇಳಿ ಮ್ಯಾಮ್.
ಆ ಮೊನ್ನೆ ಎಲ್ಲ ಎಷ್ಟೊಂದು ಬ್ಲೌಸ್ ಒಂದು ಮೂರ್ ನಾಲ್ಕು ಹೊಲ್ದಿಲ್ಲ, ತುಂಬ ಚೆನ್ನಾಗಿತ್ತು. ಇದೊಂಚೂರು ಕೂರ್ಸೋದ್ರಲ್ಲಿ ಎಡವಟ್ ಮಾಡಿದ್ಯಾ?
ಮ್ಯಾಮ್, ಅದಷ್ಟು ಗೊತ್ತಾಗ್ಲಿಲ್ಲ.
ಯಾಕೋ ಕೂರಿಸ್ಬೇಕಾದ್ರೆ ನೀಟಾಗಿ ಕೂರಿಸ್ಬೇಕಿತ್ತು. ಮೊನ್ನೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿ ವೆರಿ ಗುಡ್ ಹೇಳಿಸ್ಕೊಂಡೆ ತಾನೇ ನೀನು?
ಹಾ, ಹೌದು ಮ್ಯಾಮ್.
ಆ, ಇದು ಆ, ಇದನ್ನು ಕೂಡ ಚೆನ್ನಾಗಿ ಮಾಡ್ಬೇಕು.
ಆಯ್ತು, ಬರ್ತೀನಿ.
ಏನಿಲ್ಲ, ಲೇಸ್ ಬಿಚ್ಬಿಟ್ಟು ಡಿಸೈನ್ ತೆಗೆದ್ಬಿಟ್ಟು ಮತ್ತೆ ಕೂರ್ಸು, ಆಪೋಸಿಟ್ ಕಲರ್ ಚೆಕ್ ಮಾಡು, ಮತ್ತೆ ಮಾಡ್ಬೇಕು ಕಂದ.
ಹಾ.
ಮಾಡ್ತೀಯ ನೀನು, ಮಾಡಕ್ ಬರುತ್ತೆ.
ಹಾ, ಸರಿ, ಆಯ್ತು ಮ್ಯಾಮ್.
ಓಕೆ ನಾಜಿಯಾ ಗುಡ್, ಇಲ್ಲಿ ಕಳ್ಸಿದೀರಾ, ವೆರಿ ಗುಡ್. ಲಕ್ಷ್ಮಿ, ಅನಂತ ಲಕ್ಷ್ಮಿ.
ಮ್ಯಾಮ್.
ಹಾ ಹೇಳ್ಪಾ, ಚೆನ್ನಾಗಿ ಮಾಡಿದ್ಯಾ ಮಗ್ ಡಿಸೈನು, ಆದ್ರೆ ಪೈಪಿಂಗ್ ಒಂಚೂರು ದಪ್ಪ ಆಯ್ತಲ್ಲ ಕಂದ. ಮಾಡ್ತೀಯಾ ನೀನು, ತುಂಬಾ ಚೆನ್ನಾಗಿ ಮಾಡ್ತೀಯಾ.
ಹ್ಞೂ ಮ್ಯಾಮ್. ಹ್ಞೂ ma'am, thank you ma'am.
ಇವ್ರು ನನ್ನ ಬೇಸಿಕ್ ಕ್ಲಾಸಿಗೆ ಸೇರ್ಕೊಂಡು ಚೆನ್ನಾಗಿ ಕಲ್ತ್ಕೊಂಡು ಈಗ ಡಿಸೈನ್ ಕ್ಲಾಸಿಗೆ ಸೇರ್ಕೊಂಡಿದ್ದೆ ನೋಡಿ. ಮಗು ಇದು ಚಿಕ್ಕದು, ಆ ತರಲೆ ಮಾಡ್ಕೊಂಡು ಕುತ್ಕೊಳ್ಳುತ್ತೆ, ಆದ್ರೂ ನಾನು ಕಲಿತೀನಿ ಮ್ಯಾಮ್ ಅಂತೇಳಿ ಕಲ್ತು ಎಷ್ಟು ಚೆನ್ನಾಗಿ ಹೊಲ್ದಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿದೆ. ಪೈಪಿಂಗ್ ಒಂದು ಅದರ ಬಿಚ್ಚಿಬಿಟ್ಟು ಸಣ್ಣ ಪೈಪಿಂಗ್ ಮಾಡಕ್ಕಂದ ಮಾಡ್ತೀಯಾ, ಮಾಡಕ್ ಬರುತ್ತೆ ನಿನಗೆ, ಎಲ್ಲ ಚೆನ್ನಾಗಿ ಮಾಡಿದ್ಯಾ, ವೆರಿ ಗುಡ್.
Thank you ma'am. ಹ್ಞೂ ಮ್ಯಾಮ್. ಬ್ಲೌಸ್ ಹಾಕ್ತಿದ್ದಾರೆ ಮ್ಯಾಮ್.
ಏನಪ್ಪಾ?
ಕಸ್ಟಮರ್ ಹಾಕ್ತಿದ್ದಾರೆ blouse.
Very good, very good. Plain blouse lining blouse ಎಲ್ಲ ಹೊಲ್ಕೊಡ್ತಾ ಇದೆಯಾ?
ಹ್ಞೂ ಮ್ಯಾಮ್, ಡಿಸೈನು ಕೊಟ್ಟಿದ್ದಾರೆ, ಇನ್ನು ನಿಧಾನದಿಂದ ಹೊಲ್ಕೊಡ್ತೀನಿ ಅಂತ ಹೇಳಿದೀನಿ ಮ್ಯಾಮ್.
ಹೌದು, ಡಿಸೈನ್ ಎಲ್ಲ ತಗೊಳ್ಳಿ, ನಾನು ಹೇಳ್ಕೊಟ್ಟಂಗೆ ಹೇಳ್ಕೊಟ್ಟಂಗೆ ಮಾಡ್ಕೊಡ್ರು ಅಂತೆ. ಪ್ಲೈನ್ ಬ್ಲೌಸು ಲೈನಿಂಗ್ ಬ್ಲೌಸ್ ತಗೊಂಡು ಆರಾಮಾಗಿ ಹೊಲ್ಕೊಡಿ. ವೆರಿ ಗುಡ್ ಕಂದ, ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗ್ಬೇಕು ನೋಡ, ಚಿಕ್ಕ ಮಗು ಇಟ್ಕೊಂಡೇ ಮಾಡ್ತಾ ಇದ್ದೀರಾ.
Thank you ma'am.
ಕೆಲವರು ಟೈಮ್ ವೇಸ್ಟ್ ಮಾಡ್ತಿರ್ತೀರ ನೋಡಿ, ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು ತಾಯ್ದಿರ ಎಷ್ಟು ಚೆನ್ನಾಗಿ ಮಾಡ್ತಾ ಇದಾರೆ. ಎಲ್ರಿಗೂ ನನ್ ಹೌದು, ಮನೇಲಿ ಅತ್ತೆ ಯಜಮಾನರು ಸಪೋರ್ಟ್ ಮಾಡಬೇಕು ಖಂಡಿತವಾಗ್ಲು.
ನಮ್ಮ ಹಸ್ಬೆಂಡ್ ಸಪೋರ್ಟ್ ಮಾಡ್ತಿದ್ದಾರೆ ಮ್ಯಾಮ್.
ಅಮ್ಮ ಮಾಡಿದ್ರೇನೆ ನೀವು ಮಾಡಕ್ ಸಾಧ್ಯ. ನಮ್ಮ ಪರವಾಗಿ ಅವ್ರಿಗೆ thanks ಹೇಳ್ಬಿಡು.
ಹ್ಞೂ ಮ್ಯಾಮ್.
ಓಕೆ ಅನುಷಾ ನೋಡಿ, ಇದು ಚೆನ್ನಾಗಿದೆ. ಅನುಷ ಅನುಷಾ ಅನುಷಾ ವೆರಿ ಗುಡ್ ಪುಟ್ಟ, ತುಂಬಾ ಚೆನ್ನಾಗಿ ಮಾಡಿದ್ಯಾ ನೋಡಿದ್ ಇವ್ರದ್ದು.
ಹಾ, ಹೇಳಿ ಮ್ಯಾಮ್. Thank you.
ಅದು ಚೆನ್ನಾಗಿರ್ಲಿಲ್ಲ ಚೆನ್ನಾಗಿಲ್ಲ ಅಂತ ಬೈಬೇಕು, ಚೆನ್ನಾಗಿರೋದನ್ನ ಹೊಗಳ್ಬೇಕು ಅಲ್ವಾ?
Thank you ma'am. ಹಾ ಮ್ಯಾಮ್.
ಎಲ್ಲದು ಚೆನ್ನಾಗಿದೆ ಅಂದ್ರೆ ಅದು ಚ ಅದು ಸರಿ ಅನ್ಸಲ್ಲ. ಈಗ ಚೆನ್ನಾಗಿ ಮಾಡಿದ್ಯಾ, ತುಂಬಾ ಚೆನ್ನಾಗಿ ಮಾಡಿದ್ಯಾ, very very good.
Thank you ma'am.
Okay, next Spandana.
ಸ್ಪಂದನ, ಸ್ಪಂದನ ಮೈಕ್ ಆಫ್ ಮಾಡಿ. ಸ್ಪಂದನ, ಮೈಕ್ ಆನ್ ಮಾಡ್ಕೋ.
ಆನ್ ಮಾಡಿದ್ದೀನಿ ಮೇಡಮ್.
ಚೆನ್ನಾಗಿ ಬಂದಿದೆ ಕಂದ, very good.
Thank you madam.
ಇಷ್ಟು ಚೆನ್ನಾಗಿ ಮಾಡ್ತೀನಿ ಅಂತ ಅನ್ಕೊಂಡಿದ್ಯಾ?
ಇಲ್ಲ ಮೇಡಮ್, ನನಗೆ ಇದು ಇನ್ನ ಚೆನ್ನಾಗಿ ಬರ್ ಏನು ಕಲಿತೀನಿ ಅಂತಾನೆ ಅನ್ಕೊಂಡಿರ್ಲಿಲ್ಲ.
ಹಾಂ
ಏನೋ ಅಕಸ್ಮಾತ್ ಆಗಿ ಟೈಲರಿಂಗು ಕಲಿಬೇಕು ಅನ್ನೋದು ತಲೆಯಲ್ಲಿ ಬಂದಿತ್ತು.
ಹಾಂ
ಅದರಿಂದ ಇವಾಗ ತುಂಬಾ ದೊಡ್ಡ ಆಸೆಗಳೆಲ್ಲ ಸ್ಟಾರ್ಟ್ ಆಗ್ಬಿಟ್ಟೈತೆ ಸ್ವಲ್ಪ ಸ್ವಲ್ಪ ಕಲಿತಾ ಕಲಿತಾ.
ಸೊ ಸ್ವಲ್ಪ ಕಲಿತಾ ಕಲಿತಾ ದೊಡ್ಡ ಆಸೆ ಬರ್ತಿದ್ಯಾ, ಶಾಪ್ ಮಾಡಬೇಕು ಅನ್ನೋ ಥರ?
ಆ, ಹೌದು ಮೇಡಮ್.
Very good. ನಮ್ಮ ಕ್ಲಾಸಿಗೆ ಸೇರ್ಕೊಂಡವರು, ನನ್ನ ಹತ್ರ ಕಲ್ತವ್ರು ಯಾರು ಸುಮ್ಮನೆ ಕೂರಕ್ ನಾನು ಬಿಡೋದು ಇಲ್ಲ. ಅವ್ರು ಏನಾರೋ ಒಂದು ಅಚೀವ್ ಮಾಡಲೇಬೇಕು ಕಂದ, ಮಾಡೇ ಮಾಡ್ತೀರಾ. ಮತ್ತೆ ಅದಾದ್ಮೇಲೆ ಇದು ಆ ಡಿಸೈನು ಚೆನ್ನಾಗಿದೆ, ಅದಾದ್ಮೇಲೆ ಮಗ್ ಡಿಸೈನು ಮಾಡಿದ್ಯಾ, ಅದು ಚೆನ್ನಾಗಿ ಬಂದಿದೆ ಪುಟ.
ಹೌದು ಮೇಡಮ್.
ನೋಡಿದೆ ಲಾಸ್ಟಲ್ಲಿ ತೆಗ್ದಾಕಿದ್ಯಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. Very good. ಇನ್ನೂ ನಿನ್ನ ಆಸೆ ಇದೆ, ದೊಡ್ಡ ಆಸೆ ಇದೆ ಅನ್ನಲ್ಲ, ಅದೆಲ್ಲ ಈಡೇರಿಸ್ಕೋಬೇಕು. ಇನ್ನೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಕಲಿಬೇಕು.
ಮಾಡ್ತೀನಿ madam.
Very good, very good. Next Salma ಅಂತೂ ಚೆನ್ನಾಗಿ ಮಾಡಿ ಹಾಕಿದ್ದಾರೆ, ಮತ್ತೆ ಮತ್ತೆ ಕಳಿಸ್ತಾ ಇದೆಯಾ. Very good Salma.
Hello ma'am.
ಹೇಳ್ಪಾ.
ನಾವು ಆನ್ಲೈನ್ ಕ್ಲಾಸ್ನ್ಯಾಗ ಹೋಗ್ಬೇಕಂದ್ರ ಮ್ಯಾಮ್ ನಾ ಹೆದರಿದ್ದೆ ಮ್ಯಾಮ್ ಮೊದಲ.
ಯಾಕೆ?
ಅಯ್ಯೋ, ಅದು ಹೆಂಗಿರ್ತಾರೋ, ಹೆಂಗ್ ನಮ್ ಜೊತೆ ಇದು ಮಾಡ್ತಾರೋ ಅಂತ ಭಾಳ ಹೆದರಿದ್ದೆ ಮ್ಯಾಮ್ ನಾನು.
ಹ್ಮ್
ಅದನ್ನ ತುಂಬಾ ಚೆನ್ನಾಗಿ ಹೇಳ್ಕೊಡ್ತೀರಿ ನೋಡಿ ಮ್ಯಾಮ್. ನನಗ ದಿನಾ ಹೆಂಗ್ ಹೊಲಿಬೇಕು ಅಂತ ಮತ್ತೊಂದ್ ಸ್ವಲ್ಪ ಮ- ಬದ್ಲಿ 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 ಹೊಲಿಬೇಕು ಅಷ್ಟು ಉತ್ಸಾಹ ಇದಾಯ್ತು ಮ್ಯಾಮ್.
ಹ್ಮ್ ನಿಮ್ ನಮ್ಮ ಭಾಷೆ ಅರ್ಥ ಆಗುತ್ತೇನ್ರಿ?
ಅಷ್ಟು ಚೆನ್ನಾಗಿ ಹೇಳ್ಕೊಡತ್ತೀರಿ ನೀವು. ಅರ್ಥ ಆಗತ್ತೆ ಮ್ಯಾಮ್.
ಅರ್ಥ ಆಗುತ್ತೆ.
ನಾ ಸ್ವಲ್ಪ ಕನ್ನಡದಾಗ ಸ್ವಲ್ಪ ತಪ್ಪಾದ್ರ ಕ್ಷಮಿಸಿ ಮ್ಯಾಮ್.
ಏ ಪಾಪ, ನೀವಿಷ್ಟು ಕನ್ನಡ ಕಲ್ತು ಮಾತಾಡ್ತಿದ್ಯಲ್ಲ, ಖುಷಿಯಿಂದ ನಾವು ಮಾತಾಡಿಸ್ಬೇಕು ತಾನೇ.
ಸ್ವಲ್ಪ ನಾವು ಕನ್ನಡ ಸಾಲಿ ಕಲ್ತೇವ್, ನಮ್ಗೆ ಸ್ವಲ್ಪ ಸ್ವಲ್ಪ ಕನ್ನಡ ಬರ್ತದೆ ಮ್ಯಾಮ್.
ಹ್ಮ್
ಆದ್ರ ನಾನ್ ಹೆದರಿ ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿ ಹಚ್ಚಬೇಡ್ರಿ ಹಚ್ಚಬೇಡ್ರಿ, ನನಗೆ ಹೆದರಿಕೆ ಬರುತ್ತ ಅಂತಂದ್ ಹೇಳತ್ತಿದ್ದೆ ಮ್ಯಾಮ್.
ಹಾ
ಇವತ್ ನಮ್ಮ ಮನೆಯವ್ರ್ ನೋಡಿದೇನೆ ಎಷ್ಟ್ ಚಲೋ ಹೇಳತ್ತಾರ ಅಂತ
ಹ್ಮ್ ಇವ್ರ ಬಗ್ಗೆ ನಾನು ಹೇಳಲೇಬೇಕು.
ಬಾಳ ಖುಷಿ ಆಗತೈತ್ರಿ ಮ್ಯಾಮ್.
ಒಂದ್ ನಿಮಿಷ, ಇವ್ರ ಬಗ್ಗೆ ನಾನು ಹೇಳಲೇಬೇಕು, ಸಲ್ಮಾ ಅಂತೇಳಿ. ಇವ್ರಿಗೆ ಸ್ಟಾರ್ಟಿಂಗು ಫೋನ್ ಪಿಕ್ ಅಟೆಂಡ್ ಮಾಡೋದು ಗೊತ್ತಿರ್ತಿರ್ಲಿಲ್ಲ. ಅವ್ರ ಯಜಮಾನ್ರು ಫೋನ್ ಮಾಡಿದ್ರು, ಮೇಡಮ್ ಅವ್ರಿಗೆ ಕಲಿಯೋ ಆಸೆ ಇದೆ, ಕಲಿಬೇಕು ಅಂತ ಇದ್ದಾರೆ, ಆದ್ರೆ ಅವ್ರಿಗೆ ಫೋನ್ ಎಲ್ಲ ಅಟೆಂಡ್ ಮಾಡಕ್ ಬರಲ್ಲ, ನೀವು ಕಳ್ಸೋದೆಲ್ಲ ಹೆಂಗ್ ಹೇಳ್ಕೊಡ್ತೀರಾ ಅಂತ ಅಂದ್ರು. ನೀವು ತಲೆ ಕೆಡಿಸ್ಕೋಬೇಡಿ, ಕ್ಲಾಸಿಗೆ ಸೇರಿಸಿ ನಾವೆಲ್ಲ ಅದನ್ನು ಕೂಡ ಹೇಳ್ಕೊಡ್ತೀವಿ ಅಂದ್ರು. ಹೌದಾ ಅಂತ ಸ್ಟಾರ್ಟಿಂಗ್ ಒಂದ್ ಎರಡು ದಿನ ಅವ್ರು ಅಲ್ಲೇ ಇದ್ದು ಅದು ಫೋನ್ ಪಿಕ್ ಮಾಡೋದು ಹೇಗೆ, ಮೀ ಇದನ್ನ ಮೀಟ್ ಆಪ್ ಓಪನ್ ಮಾಡ್ಕೊಳ್ಳೋದು ಹೇಗೆ, ವಿಡಿಯೋಸ್ ಕಳ್ಸೋದು ಹೇಗೆ ಅನ್ನೋದೆಲ್ಲ ಕಲ್ತ್ಕೊಂಡು ನೋಡಿ ಅವ್ರ ಬಾಯಲ್ಲೇ ಬರ್ತಾ ಇದೆ ಇದು. ಹ್ಮ್ ಖುಷಿ ಆಗುತ್ತೆ. ವೆರಿ ಗುಡ್ ಸಲ್ಮಾ.
ಹೌದು ಮ್ಯಾಮ್, ತುಂಬಾ thanks ma'am. ನಾ ಕಲಿಬೇಕು ಬಾಳ ಆಸೆ ಇತ್ತು ಮ್ಯಾಮ್. ನಾ ಗೀಸ್ ಎಲ್ಲ ಹೊಲಿತೀನಿ ಮ್ಯಾಮ್, ಅದು ಜಂಪರೇ ಬರ್ತಿದ್ದಿಲ್ಲ ನನಗೆ.
ಹ್ಮ್ ಹ್ಮ್
ಈಗ ಅದು ಬರಾದಿ ಭಾಳ ಖುಷಿ ಆಗ್ಬಿಟ್ಟೈತಿ ಮ್ಯಾಮ್.
<laughs> ಇನ್ನೂ ಚೆನ್ನಾಗಿ ಮಾಡಬೇಕು. ಒಳ್ಳೊಳ್ಳೆ ಡಿಸೈನ್ಗಳು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಫುಲ್ ಡಿಸೈನ್ಸ್ ಎಲ್ಲ ಹೇಳ್ಕೊಡ್ತೀನಿ. ಎಲ್ಲ ಚೆನ್ನಾಗಿ ಕಲಿತು ಕಸ್ಟಮರ್ದೆಲ್ಲ ಹೊಲ್ದು ಆರ್ಡ್ರ್ ಜಾಸ್ತಿ ಬರ್ತಿದೆ ಮ್ಯಾಮ್ ಅನ್ಬೇಕು ನನ್ನ ಕ್ಲಾಸ್ ಮುಗಿಯೋದ್ರೊಳಗಡೆ ಎಲ್ರೂ.
ಆಯ್ತು ಮ್ಯಾಮ್, ಆಯ್ತು ಮ್ಯಾಮ್, ನೀವು ಆಶೀರ್ವಾದ ಮಾಡ್ರಿ.
ಓಕೆ. ಏ, ನನ್ನ ಆಶೀರ್ವಾದ ಯಾವಾಗಲೂ ಇರುತ್ತೆ. ದೇವರ ಆಶೀರ್ವಾದ ಅಂತೂ ನಾನು ಸ್ಟೂಡೆಂಟ್ಸ್ ನನಗೂ ಕೊಟ್ಟಿರ್ತಾನೆ, ಸ್ಟೂಡೆಂಟ್ಸ್ಗಳಿಗೂ ಕೊಟ್ಟಿರ್ತಾನೆ. <laughs> Okay Nazia ಹೇಳಕಂದ, ನನಗೆ ಇವಳು ಮಾತಾಡಿಸ್ಬೇಕು ಅಂದ್ರೇನೆ ಖುಷಿ, ನಗಾಡ್ಕೊಂಡೇ ಇರ್ತಾಳೆ ಯಾವಾಗ್ಲೂ.
Thank you ma'am.
ಹೇಳಿ ಹೇಳಿ ಮ್ಯಾಮ್.
ಒಂದೇ ಒಂದ್ ಬ್ಲೌಸ್ ಹೊಲ್ದಿಯಾ ಯಾಕ ಮ್ಯಾಮ್?
ಹೊಲ್ದಿದ್ದೀನಿ, ಮೂರು ಬ್ಲೌಸ್ ಹೊಲ್ದಿದ್ದೀನಿ.
ಆ
ಅದು ಫೋಟೋ ಕ್ಯಾಮ್ರಾದಲ್ಲಿ ಲೇಸ್ ಅಟ್ಯಾಚ್ ಮಾಡ್ಬೇಕು, ಅದಕ್ಕೆ ಆಗಿಲ್ಲ.
ಆ ಓಕೆ, ಒಂದ್ ಮಾತ್ರ ಬಂದಿದೆ, ಚೆನ್ನಾಗಿದೆ, ಗುಡ್. ಇನ್ನು ಮಿಕ್ಕಿದ್ ಹಾಕ್ಬೇಕು.
ಅದು ನಮ್ಮ ಅತ್ತೆ ಅದು ನಮ್ಮ ಅತ್ತೆದು ಬ್ಲೌಸ್ ಹೊಲ್ದಿದ್ದೀನಿ, ತಿರ್ಗಾ ನಮ್ಮ ನಾದಿನಿದು ಹೊಲ್ದಿದ್ದೀನಿ, ಎಲ್ಲ ಕರೆಕ್ಟಾಗಿ ಬಂದಿದೆ.
ಹ್ಮ್ Very good.
ಇವಾಗ ಅದಕ್ಕೆ ಅದು ಲೇಸ್ ಒಂದು ಅಟ್ಯಾಚ್ ಮಾಡ್ಬೇಕಲ್ಲ ಅಂತ ಅಂದ್ಬಿಟ್ಟು ಆ ಟ್ರಯಾಂಗಲ್ ಶೇಪ್ ಇಂದು ಲೇಸ್ ಅಟ್ಯಾಚ್ ಮಾಡೋಣ ಅಂತ ಅಂದ್ಬಿಟ್ಟು ಕುತ್ಕೊಂಡಿದ್ದೀನಿ ಮಿಷಿನ್ ಮೇಲೆ ಮ್ಯಾಮ್.
ಹೌದಾ, ಚೆನ್ನಾಗಿ ಹೊಲಿಬೇಕು ಕಂದ. ನೆಕ್ಸ್ಟ್ ನೀನ್ ಮೊನ್ನೆ ಸೇರ್ಕೋಬೇಕು. ಇವರು ಬೇಸಿಕ್ ಸ್ಟೂಡೆಂಟು, ಬೇಸಿಕ್ ಕ್ಲಾಸ್ ಎಲ್ಲ ಕಲ್ತ್ಕೊಂಡು ಇವರು ಶ್ರೀದೇವಿ, ನೇತ್ರ, ಲಕ್ಷ್ಮಿ ಇವರೆಲ್ಲ ಒಂದೇ ಬ್ಯಾಚು.
ಹೌದೌದು.
ಬೇಸಿಕ್ ಕಂಪ್ಲೀಟ್ ಮಾಡ್ಕೊಂಡು ಡಿಸೈನಿಗೆ ಬಂದಿದ್ದಾರೆ. ಎಲ್ಲ ಡಿಸೈನು ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇತ್ತು. ಮುಗಿದ್ಮೇಲೆ ಫ್ಯಾಷನ್ ಡಿಸೈನ್ ಕೋರ್ಸ್ ಕಂಪ್ಲೀಟ್ ಮಾಡ್ಕೊಂಡು ಶಾಪ್ ಓಪನ್ ಮಾಡೋದೇ ಇಲ್ಲ ಮನೇಲಿ ಬೋರ್ಡ್ ಹಾಕೋದೆ.
ಹೌದು, ಮನೇಲಿ
ಎಲ್ರೂ ಕೊಡಿ, ತಂದು ಕೊಡಿ.
ಗೇಟ್ ಮೇಲೆ ಹಾಕದೆ ಬೋರ್ಡ್, ನಿಮ್ಮ ಆಶೀರ್ವಾದ ಇದ್ರೆ.
ಗೇಟ್ ಮೇಲೆ ಗೇಟ್ ಮೇಲೆ ಬೋರ್ಡ್ ಹಾಕೋದೆ ಅಷ್ಟೇ. ಶಾಪ್ ಮಾಡೋದು ಲೇಟ್ ಆದ್ರೂ ಪರವಾಗಿಲ್ಲ, ಗೇಟ್ ಮೇಲೆ ಬೋರ್ಡ್ ಹಾಕೋದೆ. ಅದನ್ನು ಬೋರ್ಡು ಕೂಡ.
ನಾವು ಈ ತರ ಕಲಿತೀವಿ ಅಂತಾನೆ ಅನ್ಕೊಂಡಿರ್ಲಿಲ್ಲ ಮ್ಯಾಮ್. ಡ್ರೆಸ್ಸು ಬರುತ್ತೆ, ಫುಲ್ ಪರ್ಫೆಕ್ಟ್ ಆಗಿ ಡ್ರೆಸ್ಸು ಬಂದೈತೆ.
ವೆರಿ
ಡ್ರೆಸ್ ತುಂಬಾ ಪರ್ಫೆಕ್ಟ್ ಅಂದ್ರೆ ತುಂಬಾ ಪರ್ಫೆಕ್ಟ್ ಆಗಿ ಡ್ರೆಸ್ ಹೊಲಿದಿ ಹೊಲಿತಾ ಇದೀನಿ.
ವೆರಿ ಗುಡ್ ಕಣ, ವೆರಿ ಗುಡ್.
ಅನ್ಕೊಂಡಿರ್ಲಿಲ್ವಲ್ಲ ಮ್ಯಾಮ್.
ಅನ್ಕೊಂಡೇ ಇರೋದೇ ನಮ್ ಕಡೆ ಕ್ಲಾಸಿಗೆ ಸೇರ್ಕೊಂಡ್ರೆ ಸಾಧಿಸೋದೇ ನಮ್ ಕ್ಲಾಸು. ಏನು ಅನ್ಕೊಂಡಂಗ್ ಬರ್ತೀವಿ, ಅದನ್ನ ಸಾಧನೆ ಮಾಡಿಸಿ ಕಳ್ಸೋದೆ.
ಹೌದು. ಹೌದು ಮ್ಯಾಮ್.
ವೆರಿ ಗುಡ್ ಕಣ. ಇನ್ಯಾರು ಬಿಟ್ಟಿದ್ದೀನಿ ನಾನು?
ಮ್ಯಾಮ್.
ಎಸ್,
ಮ್ಯಾಮ್, ನಾನು ನಾಳೆ ಎಷ್ಟು ಕಾಲ್ ಮಾಡಿ ಎಷ್ಟು ಇಬ್ರು ತಲೆ ತಿಂತೀರಿ ಅಂದ್ರೆ ಸಾಧ್ಯನೇ ಇಲ್ಲ ಮ್ಯಾಮ್. ನಾಜಿಯಾ ಫೋನು, ನಾನು ಫೋನು, ಇಬ್ರು ತಲೆ ತಿನ್ಕೊಳ್ಳೋದೆ ಒಬ್ರಿಗೊಬ್ರು.
ಹೌದಾ?
ಹ್ಮ್, ಹಂಗ್ ಮಾತಾಡ್ತೀವಿ ಮ್ಯಾಮ್ ಇಬ್ರು.
Okay okay. ಹ್ಮ್ Sridevi ಹೌದು, ಅವರು ಒಬ್ರಿದ್ದಾರೆ. ಇಲ್ಲ, ಆದ್ ನಿಮ್ ಬ್ಯಾಚ್ ತುಂಬಾ ಚೆನ್ನಾಗಿ ಬರ್ತದೆ.
ಹೌದು.
ಎಷ್ಟು ಜನ ನೀಟಾಗಿ ಬರ್ತಾ ಇದ್ದೀರಾ. ಇವರು ಅಷ್ಟೇ ಪಿಕಪ್ ಆಗಿದ್ದಾರೆ, ಇನ್ನೂ ಪಿಕಪ್ ಮಾಡ್ತೀನಿ ಡಿಸೈನ್ ಕ್ಲಾಸ್ ಅವ್ರನ್ನ. ನಿಮ್ಮಷ್ಟೇ ಜೋಶ್ ಅವ್ರಿಗೂ ಬರಬೇಕು.
ಮ್ಯಾಮ್ ಅಷ್ಟೇ.
ಏನ್ ಕಂದ?
ಮ್ಯಾಮ್, ಅದೇನೋ ಕ್ರಾಸ್ ಕಟಿಂಗ್ ಅಂತ ಹೇಳ್ತಾ ಇದ್ರು, ಒಬ್ರು ಕಸ್ಟಮರ್ ಬಂದಿದ್ರು, ಕ್ರಾಸ್ ಕಟಿಂಗ್ ಬ್ಲೌಸ್ ಅಂತೆ ಮ್ಯಾಮ್.
ಹ್ಮ್
ಅದು ಗೊತ್ತಿಲ್ಲ ನನ್ಗೆ, ಅದಕ್ಕೆ ನಮ್ಮ ಮ್ಯಾಮ್ ಕೇಳ್ಬಿಟ್ಟು ಹೇಳ್ತೀನಿ ಅಂತಂದೆ.
ನಮ್ಮ ಮ್ಯಾಮ್ ಇರ್ಬೇಕಾದ್ರೆ ನಾನು ಯಾಕೆ ಹೆದರ್ಕೊಳ್ಳೋಣ, ಆರ್ಡರ್ ತಗೊಳ್ಳೋಣ.
ಹೌದು ಹೌದು ಮ್ಯಾಮ್, ನೀವ್ ಇರ್ಬೇಕಾ ನಾವ್ಯಾಕೆ ಹೆದರ್ಕೋಬೇಕು ಹೇಳ್ರಿ ನಿಮ್.
ಓಕೆ ಓಕೆ, don't worry ಕಣ, ಹೇಳ್ಕೊಡ್ತೀನಿ ಹೇಳ್ಕೊಡ್ತೀನಿ. ಒನ್ ಬೈ ಒನ್ ಹೋಗೋಣ. ತೀರಾ ಒಂದೇ.
ಮ್ಯಾಮ್.
ಹಾ ಹೇಳಪ್ಪ.
ಹ್ಮ್.
ಪರ್ಫೆಕ್ಟ್ ಆಗಿ ಬಂದಿದೆ ಅಂತ ಹೇಳಿದ್ರು ಮ್ಯಾಮ್ ಇವತ್ತು.
ಬ್ಲೌಸ್ ಚೆನ್ನಾಗಿ ಬಂದಿದೆ ಅಂತಂದ್ರಾ?
ಹ್ಮ್, ಎಲ್ಲ ಫಿನಿಶಿಂಗ್ ಬಂದೈತೆ ಅಂತ ಅಂತ ಹೇಳಿದ್ರು.
ವೆರಿ ಗುಡ್ ಪುಟ, ಖುಷಿಯಾಗೋಯ್ತು ನನಗಂತೂ ಬಹಳ ಖುಷಿ ಆಯ್ತು. ಎಲ್ರೂ ಇನ್ಮೇಲೆ ಕಸ್ಟಮರ್ ಬ್ಲೌಸ್ನ ಧೈರ್ಯವಾಗಿ ತಗೋಬೇಕು. ಇನ್ನೂ ಹೊಸ ಹೊಸ ಡಿಸೈನ್ಗಳನ್ನ ಹೇಳ್ಕೊಡ್ತಾ ಬರ್ತೀನಿ ನಾನು. ಅದೇ ಕಸ್ಟಮರ್ ಬ್ಲೌಸ್ಗೆ ಹೊಲ್ದು ಪರ್ಫೆಕ್ಟ್ ಆಗಬೇಕು.
ನನಗೆ ಆನ್ಲೈನ್ ಅಂದ್ರೆ ಭಯ ಬರ್ತಿತ್ತು ಮ್ಯಾಮ್ ಫಸ್ಟಿಗೆ.
ಏನಪ್ಪಾ,
ಆನ್ಲೈನ್ ಅಂದ್ರೆ ಹೆಂಗಿರುತ್ತೆ ಅಂತ ಭಯ ಬಂದಿತ್ತು ಮ್ಯಾಮ್. ನಿಮ್ಮನ್ನ ನೋಡಿದ್ಮೇಲೆ ಎಲ್ಲ ಭಯ ಹೋಗ್- ಹೋಗಿತ್ತು.
ಭಯನೂ ಹೋಯ್ತು, ಭಯ ಹೋಗಿ ಧೈರ್ಯನೂ ಬಂತಾ?
ಹ್ಮ್ ಮ್ಯಾಮ್, ಅಷ್ಟು ಚೆನ್ನಾಗಿ ಹೇಳ್ಕೊಡ್ತೀರಿ ನೀವು.
ಹ್ಮ್, thank you ಕಂದ, thank you,
ಅಷ್ಟು ಚೆನ್ನಾಗಿ ಹೇಳ್ಕೊಡ್ತೀರಿ ಮ್ಯಾಮ್.
Thank you ಪುಟ.
Ma'am, love you so much ma'am, ಇಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ಕೆ.
ಹೇಳಪ್ಪ. Thank you. Okay, ಇವಾಗ ಕ್ಲಾಸಸ್ ತಗೊಳ್ಳೋಣವಾ? ಅದು ಯಾರ್ಯಾರು ಏನೇನು ಹೊಲ್ದಿದ್ದೀರಾ ಅದರಲ್ಲಿ the best ಯಾರು ಅಂತ ನೋಡ್ಬಿಟ್ಟು ಹೇಳ್ತೀನಿ. ಇನ್ನೂ ಚೆನ್ನಾಗಿ ಹೊಲಿಬೇಕು ಇವರು. ನಾ ಯಾರು ಗೀತಾ ಇನ್ನೂ ಚೆನ್ನಾಗಿ ಕಲಿಬೇಕು ಕಂದ.
ಆಯ್ತು ಮ್ಯಾಮ್.
ಇನ್ಯಾರನ್ನು ಮಾತಾಡ್ಸಿಲ್ಲ, ಇನ್ಯಾರೋ ಮಿಸ್ ಆಗಿದ್ದಾರೆ ಅನಿಸ್ತಿದ್ಯಲ್ಲ. ಕಾವ್ಯ ಆಯ್ತು, ಲಕ್ಷ್ಮಿ, ಇನ್ನೊಬ್ರು ಲಕ್ಷ್ಮಿ ಆನ್ ಮಾಡು. ಓಕೆ, ಇದನ್ನ ವಿಡಿಯೋ ಕ್ಲೋಸ್ ಮಾಡ್ತಾ ಇದ್ದೀನಿ. ಹಂಗೇನೆ ಎಲ್ರೂ ಎಲ್ಲರೂ ಹೇಳ್ಬಿಡಿ, ಓಕೆನಾ? ಅಮ್ಮ ಕ್ಯಾಮ್ರಾ ಆನ್ ಮಾಡ್ಕೊಳ್ಳಿ. ಓಕೆ, ನೋಡಿದ್ರಲ್ವಾ ನಮ್ಮ ಹುಡುಗಿರು ಯಾವ ಜೋಶಲ್ಲಿ ಕಲಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ನಿಮಗೂ ಕಲಿಬೇಕು ಅಂತ ಆಸೆ ಇದೆಯಾ? ಮತ್ತೆ ಹೊಸ ಬ್ಯಾಚ್ ಶುರುವಾಗ್ತಾ ಇದೆ, ನೀವು ಸೇರ್ಕೊಂಡು ಆರಾಮಾಗಿ ಕಲ್ತ್ಕೊಳ್ಳಿ. ಟೈಮಿಂಗ್ಸ್ ಚೇಂಜ್ ಮಾಡ್ಕೊಳ್ಳೋದು, ಡಿಸೈನ್ ಶುರು ಮಾಡೋದು, ಕಲಿತಾ ಇರೋದು. ಬೇಸಿಕ್ ಅಷ್ಟೇ ಕಲ್ತ್ರೆ ಸಾಕಾ? ಇಲ್ಲ, ಬ್ಲೌಸು ಪರ್ಫೆಕ್ಟಾಗಿ ಬರಬೇಕು, ಪೈಪಿಂಗು ಬರಬೇಕು, ಅದ್ರ ಜೊತೆಗೆ ಡಿಸೈನ್ಸ್ಗಳು ಮಾತ್ರ ಹೊಸ ಹೊಸ ಡಿಸೈನ್ ಹೊಲ್ದೊಲ್ದೊಲ್ದು ಕಸ್ಟಮರಿಗೆ ಕೊಡ್ತಾ ಇರಬೇಕು, ದುಡ್ಡು ಎಣಿಸ್ಕೊತಾ ಇರಬೇಕು. ಎಸ್ಸಾ? ಎಸ್ ಮ್ಯಾಮ್ ಅಂತಿದ್ದಾರೆ, ಮೈಕ್ ಆಫ್ ಮಾಡ್ಸಿದ್ದೀನಿ. ಓಕೆ, ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ ಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್ ಮಾಡ್ರಾ? ಮೈಕ್ ಆನ್ ಮಾಡ್ಕೊಂಡು ಒಂದೇ ಸಲ ಬಾಯ್ ಹೇಳ್ಬಿಡಿ ಎಲ್ಲರೂ.
Bye ma'am.
ನನಗೆ ನನಗೆ ಬಾಯ್ ಎಲ್ಲ ಅಲ್ಲಿ ಅಲ್ಲಿ ಯೂಟ್ಯೂಬಲ್ಲಿ ನಿಮ್ಮ ಫ್ರೆಂಡ್ಸ್ಗಳಿಗೆ. ಓಕೆ, ನಾನು ಈ ಕ್ಲಾಸ್ ಸ್ಟಾರ್ಟ್ ಮಾಡೋಣ. Okay, bye bye bye.